ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಕೀಮೋಥೆರಪಿ ಅಂದ್ರೇನು, ಹಾಗೆ ಅದರ ಚಿಕಿತ್ಸೆಯ ಪರಿಣಾಮಗಳನ್ನು ನೋಡೋಣ. ಈ ಕ್ಯಾನ್ಸರ್ ಅನ್ನೋದು ಒಬ್ಬ ವ್ಯಕ್ತಿ ಎದುರಿಸಬಹುದಾದಂಥ ಅತ್ಯಂತ ಕಠಿಣ ಹೋರಾಟದಲ್ಲಿ ಒಂದು. ಈ ಕಾಯಿಲೆಗೆ ಹಲವಾರು ಚಿಕಿತ್ಸೆಗಳು ಆಯ್ಕೆ ಇದ್ದರೂ ಕೀಮೋಥೆರಪಿ ಅನ್ನೋದು ಬಹಳ ಜನಪ್ರಿಯ. ನೀವು ಈ ಪದಾನ ಮೊದಲೇ ಕೇಳಿರ್ಬೋದು. ಹಾಗಾದರೆ ಕೀಮೋಥೆರಪಿ ಅಂದ್ರೇನು? ಕೀಮೋಥೆರಪಿನ ಸಾಮಾನ್ಯವಾಗಿ ಕೀಮೋ ಅಂತಾನೂ ಕರಿತೀವಿ. ಇದು ದೇಹದಲ್ಲಿ ವೇಗವಾಗಿ ಬೆಳೀತಿರೋ ಕ್ಯಾನ್ಸರ್ ಕೋಶನ ಕೊಲ್ಲೋದಕ್ಕೆ ಬಳಸೋ ಶಕ್ತಿಶಾಲಿ ಔಷಧಿಗಳ ಚಿಕಿತ್ಸೆಯಾಗಿದೆ. ಕ್ಯಾನ್ಸರ್ ಕೋಶಗಳು ವೇಗವಾಗಿ ಬೆಳೆದು ವಿಭಜನೆ ಆಗೋದ್ರಿಂದ ಕೀಮೋಥೆರಪಿ ಈ ಕೋಶಗಳನ್ನು ಗುರಿಯಾಗಿಸಿಕೊಂಡು ನಾಶಪಡಿಸುತ್ತೆ. ಆದಾಗ್ಯೂ ಸಹ ಈ ಕೀಮೋಥೆರಪಿ ನಿಮ್ಮ ಕೂದಲು, ಬಾಯಿ ಮತ್ತು ಹೊಟ್ಟೆಯಲ್ಲಿರುವಂಥ ವೇಗವಾಗಿ ಬೆಳೆಯೋ ಕೆಲವು ಆರೋಗ್ಯಕರ ಕೋಶಗಳ ಮೇಲೆ ಪರಿಣಾಮನ ಬೀರಬಹುದು. ಅದಕ್ಕಾಗಿಯೇ ಈ ಚಿಕಿತ್ಸೆ ಸಮಯದಲ್ಲಿ ಕೆಲವು ಅಡ್ಡ ಪರಿಣಾಮಗಳು ಸಹ ಉಂಟಾಗ್ಬೋದು. ಕ್ಯಾನ್ಸರ್ ಪ್ರಕಾರ ಮತ್ತು ಹಂತವನ್ನು ಅವಲಂಬಿಸಿ ಕೀಮೋಥೆರಪಿಯನ್ನು ಏಕಾಂಗಿಯಾಗಿ, ಶಸ್ತ್ರಚಿಕಿತ್ಸೆ ಅಥವಾ ವಿಕಿರಣ ಚಿಕಿತ್ಸೆ, ಉದ್ದೇಶಿತ ಚಿಕಿತ್ಸೆಗಳಂತಹ ಇತರ ಚಿಕಿತ್ಸೆಗಳೊಟ್ಟಿಗೆ ಸಂಯೋಜಿಸಬಹುದು.
ಇನ್ನು ಡಾಕ್ಟರ್ಗಳು ನಾನಾ ಕಾರಣಗಳಿಗಾಗಿ ಕೀಮೋಥೆರಪಿಯನ್ನು ಸಜೆಸ್ಟ್ ಮಾಡ್ತಾರೆ. ಕೆಲವು ಸಂದರ್ಭದಲ್ಲಿ ಕೀಮೋಥೆರಪಿ ಅನ್ನೋದು ಕ್ಯಾನ್ಸರ್ನ ಕೋಶಗಳನ್ನು ಸಂಪೂರ್ಣವಾಗಿ ನಾಶಪಡಿಸುತ್ತೆ. ಇದು ಕ್ಯಾನ್ಸರ್ ಹರಡುವುದನ್ನು ತಡೀಬಹುದು ಅಥವಾ ಅದರ ಬೆಳವಣಿಗೆಯನ್ನು ನಿಧಾನಗೊಳಿಸಬಹುದು.
ಇನ್ನು ಕ್ಯಾನ್ಸರನ್ನು ಗುಣಪಡಿಸೋದಕ್ಕೆ ಸಾಧ್ಯವಾಗದೇ ಇದ್ದಾಗ ಕೀಮೋಥೆರಪಿ ಗೆಡ್ಡೆಗಳನ್ನು ಕುಗ್ಗಿಸೋದ್ರ ಮೂಲಕ ನೋವು ಮತ್ತು ಇತರ ರೋಗ ಲಕ್ಷಣನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಕ್ಯಾನ್ಸರ್ ಯಾವ ರೀತಿ ಇದ್ದು ಮತ್ತು ಅದು ಯಾವ ಸ್ಟೇಜಲ್ಲಿದೆ ಅನ್ನೋದ್ರ ಮೇಲೆ ಕೀಮೋಥೆರಪಿಯನ್ನು ನಿಮ್ಮ ಅಂಕಾಲಜಿಸ್ಟ್ಗಳು ಸಜೆಸ್ಟ್ ಮಾಡ್ತಾರೆ. ಕೀಮೋಥೆರಪಿ ಔಷಧಿಗಳು ರಕ್ತ ಪ್ರವಾಹದ ಮೂಲಕ ಪ್ರಯಾಣಿಸಿ ದೇಹದಾದ್ಯಂತ ಕ್ಯಾನ್ಸರ್ ಕೋಶಗಳನ್ನು ತಲುಪುತ್ತೆ. ಅವು ವೇಗವಾಗಿ ಬೆಳೆಯೋ ಕ್ಯಾನ್ಸರ್ ಕೋಶಗಳನ್ನು ಕೊಲ್ಲೋ ಮೂಲಕ ಕ್ಯಾನ್ಸರ್ನ ಗುಣಪಡಿಸೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಕೀಮೋಥೆರಪಿಯನ್ನು ಹೇಗೆ ನೀಡ್ತಾರೆ ಅಂತ ನೋಡೋದಾದರೆ, ಕ್ಯಾನ್ಸರ್ ಪ್ರಕಾರ ಮತ್ತು ರೋಗಿಯ ಸ್ಥಿತಿಯನ್ನು ಆಧರಿಸಿ ಕೀಮೋಥೆರಪಿಯನ್ನು ನೀಡ್ತಾರೆ. ಅದರಲ್ಲಿ ಇಂಟ್ರಾವೆನಸ್ ಅಥವಾ I V ಅನ್ನೋದು ಒಂದು ವಿಧಾನ. ಈ ವಿಧಾನದಲ್ಲಿ ಡ್ರಿಪ್ಪನ್ನು ಬಳಸಿ ಔಷಧಿಯನ್ನು ರಕ್ತನಾಳದೊಳಗೆ ಕಳಿಸ್ತಾರೆ. ಮಾತ್ರೆಗಳು ಅಥವಾ ಕ್ಯಾಪ್ಸೂಲ್ಗಳ ಮೂಲಕನೂ ಕೀಮೋಥೆರಪಿ ಚಿಕಿತ್ಸೆಯನ್ನು ನೀಡ್ತಾರೆ.
ಸ್ನಾಯುವಿನ ಒಳಗೆ ಅಥವಾ ಚರ್ಮದ ಕೆಳಗೆ ಇಂಜೆಕ್ಷನ್ ಮೂಲಕನೂ ಕೀಮೋಥೆರಪಿಯನ್ನು ನೀಡ್ತಾರೆ. ಚರ್ಮದ ಕ್ಯಾನ್ಸರ್ಗಳಿಗೆ ಚರ್ಮಕ್ಕೆ ಹಚ್ಚುವ ಔಷಧಗಳು ಅಥವಾ ಜೆಲ್ಗಳ ಮೂಲಕ ಸಾಮಯಿಕ ಕೀಮೋಥೆರಪಿಯನ್ನು ನೀಡ್ತಾರೆ. ಕೆಲವು ಸಂದರ್ಭಗಳಲ್ಲಿ ಕೀಮೋಥೆರಪಿಯನ್ನು ನೇರವಾಗಿ ಹೊಟ್ಟೆಗೆ ಅಥವಾ ಬೆನ್ನುಹುರಿಯಂಥ ದೇಹದ ಭಾಗಕ್ಕೆ ಸೇರಿಸಲಾಗುತ್ತೆ. ಇನ್ನು ಕೀಮೋಥೆರಪಿಯ ಅಡ್ಡ ಪರಿಣಾಮಗಳನ್ನು ನೋಡೋದಾದರೆ, ಇದು ಕ್ಯಾನ್ಸರ್ ಕೋಶಗಳ ಮೇಲೆ ಮಾತ್ರವಲ್ಲದೆ ಕೆಲವು ಆರೋಗ್ಯಕರ ಕೋಶಗಳ ಮೇಲೂ ಪರಿಣಾಮ ಬೀರುತ್ತೆ. ಇದು ಅಡ್ಡ ಪರಿಣಾಮಗಳಿಗೂ ಸಹ ಕಾರಣವಾಗಬಹುದು.
ಇದರ ತೀವ್ರತೆ ಔಷಧಿಗಳ ಪ್ರಕಾರ, ಡೋಸೇಜ್ ಮತ್ತು ದೇಹ ಯಾವ ರೀತಿ ಪ್ರತಿಕ್ರಿಯಿಸುತ್ತೆ ಅನ್ನೋದ್ರ ಮೇಲೆ ಅವಲಂಬಿಸಿರುತ್ತೆ. ಇನ್ನು ಕೆಲವು ಸಾಮಾನ್ಯವಾಗಿರುವಂಥ ಅಡ್ಡ ಪರಿಣಾಮಗಳನ್ನು ನೋಡೋದಾದರೆ, ಹೆಚ್ಚಿನ ಆಯಾಸ ಉಂಟಾಗುತ್ತೆ. ಅಂತಂದರೆ ನೀವು ವಿಶ್ರಾಂತಿ ತಗೊಳ್ಳೋ ಸಮಯದಲ್ಲಿ ಕೂಡ ನಿಮಗೆ ಆಯಾಸ ಉಂಟಾಗುತ್ತೆ. ಕೂದಲು ಉದುರುವಿಕೆ. ಕೀಮೋಥೆರಪಿ ಕೂದಲಿನ ಬೇರುಗಳ ಮೇಲೆ ಪ್ರಭಾವ ಬೀರೋದ್ರಿಂದ ಈ ಕೂದಲುದುರಿಕೆ ಸಂಭವಿಸುತ್ತೆ. ಆದರೆ ಚಿಕಿತ್ಸೆ ಮುಗಿದ ನಂತರ ಮತ್ತೆ ಕೂದಲು ಬೆಳೆಯುವುದಕ್ಕೆ ಪ್ರಾರಂಭ ಆಗುತ್ತೆ. ವಾಕರಿಕೆ ಅಥವಾ ವಾಂತಿ ಸಹ ಉಂಟಾಗಬಹುದು. ಹಸಿವಿನ ನಷ್ಟ, ಹಸಿವಾಗದೇ ಇರ್ಬೋದು ಅಥವಾ ಆಹಾರ ರುಚಿಸದೇನೂ ಹೋಗಬಹುದು. ಬಾಯಿಯೊಳಗೆ ನೋವಿರುವಂಥ ಹುಣ್ಣು ಉಂಟಾಗುತ್ತೆ. ಕಡಿಮೆ ರಕ್ತ ಕಣಗಳ ಸಂಖ್ಯೆ, ಸೋಂಕುಗಳು ದೌರ್ಬಲ್ಯ ಅಥವಾ ರಕ್ತಸ್ರಾವಕ್ಕೆ ಕಾರಣ ಆಗುತ್ತೆ. ಚರ್ಮ ಅಥವಾ ಉಗುರುಗಳ ಬದಲಾವಣೆ, ಒಣ ಚರ್ಮ ಉಂಟಾಗ್ಬೋದು ಅಥವಾ ಉಗುರುಗಳು ಸುಲಭವಾಗಿ ಕಿತ್ತು ಬರಬಹುದು. ಇನ್ನು ಈ ಅಡ್ಡ ಪರಿಣಾಮಗಳನ್ನು ಹೇಗೆ ನಿರ್ವಹಿಸೋದು ಅಂತ ನೋಡೋದಾದರೆ, ಹೆಚ್ಚಿನ ವಿಶ್ರಾಂತಿ ಅಗತ್ಯ ಇರುತ್ತೆ. ಹಾಗೆ ಯಾವಾಗಲೂ ಹೆಚ್ಚು ನೀರು ಕುಡಿದು ಹೈಡ್ರೇಟ್ ಆಗಿರಬೇಕಾಗಿರುತ್ತೆ. ಪ್ರೋಟೀನ್ ಮತ್ತು ವಿಟಮಿನ್ ಸಮೃದ್ಧವಾಗಿರುವಂತಹ ಆಹಾರಗಳನ್ನು ಸೇವಿಸಬೇಕಾಗತ್ತೆ. ಕೂದಲಿನ ಆರೈಕೆಗೆ ಸೌಮ್ಯವಾಗಿರುವಂಥ ಶಾಂಪೂವನ್ನು ಬಳಸಿ. ಕಠಿಣವಾಗಿರುವಂತಹ ಯಾವುದೇ ಚಿಕಿತ್ಸೆ ಬೇಡ. ಬಾಯಲ್ಲಾಗುವಂಥ ಹುಣ್ಣುಗಳನ್ನು ತಡೆಗಟ್ಟೋದಕ್ಕೆ ನಿಯಮಿತವಾಗಿ ಬಾಯನ್ನು ತೊಳಿತಾ ಇರಿ. ಸಾಮಾನ್ಯವಾಗಿ ಕೀಮೋಥೆರಪಿ ಚಿಕಿತ್ಸೆ ಮುಗಿದ ನಂತರ ಹೆಚ್ಚಿನ ಅಡ್ಡ ಪರಿಣಾಮಗಳು ಮಾಯವಾಗುತ್ತೆ. ಇಷ್ಟಿದ್ದೂ ಸಹ ನಿರಂತರವಾಗಿರುವಂಥ ಜ್ವರ, ತೀವ್ರವಾದ ವಾಂತಿ ಅಥವಾ ಅತಿಸಾರ, ಮೂಗಲ್ಲಿ ರಕ್ತ ಸೋರುವುದು, ಮೂಗೇಟು ಇಂಥ ಸಮಸ್ಯೆಗಳನ್ನು ಕಂಡುಬಂದರೆ ತಕ್ಷಣ ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ. ಕ್ಯಾನ್ಸರ್ ವಿರುದ್ಧ ಹೋರಾಡೋದಕ್ಕೆ ಈ ಕೀಮೋಥೆರಪಿ ಅನ್ನೋದು ಅತ್ಯಂತ ಪರಿಣಾಮಕಾರಿ ಮಾರ್ಗಗಳಲ್ಲಿ ಒಂದಾಗಿದೆ. ಇದು ಅಡ್ಡ ಪರಿಣಾಮನ ಉಂಟು ಮಾಡಬಹುದಾದರೂ ಸಹ ಆಧುನಿಕ ಔಷಧ ಮತ್ತು ಅದಕ್ಕೆ ತಕ್ಕನಾದಂತಹ ಸಹಾಯಕ ಆರೈಕೆ ಈ ಚಿಕಿತ್ಸೆಯನ್ನು ಮೊದಲಿಗಿಂತಲೂ ಹೆಚ್ಚು ಸುರಕ್ಷಿತವಾಗಿ ನಿರ್ವಹಿಸುವಂತೆ ಮಾಡೋ ಸಾಧ್ಯತೆ ಇದೆ. ಇದು ಕೀಮೋಥೆರಪಿಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿತ್ತು. ಇನ್ನೂ ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ Nammane maddu ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.